ಹಲೋ ವೀಕ್ಷಕರೇ, ನಮಸ್ಕಾರ. Pachu world ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಇವತ್ತು ನಾನು ಕಾಳುಮೆಣಸಿನ ಗಿಡ ನಿನ್ನೆ ತರದ್ದು ಬಗ್ಗೆ ವಿಡಿಯೋ ಮಾಡಿದ್ದೆ. ನಾನು ಕಾಳುಮೆಣಸಿನ ಗಿಡ ಫುಲ್ಲು ಲೋಡ್ ಮಾಡ್ಕೊಂಡು ಬರೋದು, ತಗೊಂಡು ಬರೋದು ಎಲ್ಲ ನಿಮಗೆ ತಿಳಿಸಿದ್ದೆ. ಇವತ್ತು ಕಾಳುಮೆಣಸಿನ ಗಿಡ ಕಾರಲ್ಲೇ ಇತ್ತು. ಇವತ್ತು ಅನ್ಲೋಡ್ ಮಾಡ್ತಾ ಇದ್ದೀವಿ. ಕಾರಿಂದ ಇಳಿಸಿ ಕೆಳಗಡೆ ಇಡ್ತಾ ಇದ್ದೀವಿ. ಮತ್ತು ಇವತ್ತು ಕಾಳುಮೆಣಸಿನ ಗಿಡನ ನೆಡ್ತೀವಿ ಸಹ. ನೋಡಿ, ಕಾಳುಮೆಣಸಿನ ಗಿಡ ಎಲ್ಲ Paniure ಒಂದು ಕೊಟ್ಟಿದ್ದಾರೆ. ನೋಡಿ, ಇದೊಂದು ಸ್ವಲ್ಪ ಚೇಂಜ್ ಇದೆ, ನೋಡಿದರೆ ಗೊತ್ತಾಗುತ್ತೆ. ಇದು ಮೋಸ್ಟ್ಲಿ ಕರಿಮುಂಡ ಅಥವಾ ಏವಮ್ ಇರ್ಬೋದು. ಅದು ಸ್ವಲ್ಪ ಕುಡಿ ಕೆಂಪಿದೆ. ಮತ್ತೆಲ್ಲ ಗಿಡಗಳು ಪಣಿಯೂರೇ ಬಂದಿದೆ. ಒಂದು ಗಿಡ ಮಾತ್ರ ಸ್ವಲ್ಪ ಚೇಂಜ್ ಇದೆ. ಇರಲಿ, ತೊಂದರೆ ಇಲ್ಲ. ನಿನ್ನೆಯಿಂದ ಸ್ವಲ್ಪ ವಾತಾವರಣ ಚೇಂಜ್ ಇದೆ, ಮಳೆ ಬರೋ ಹಾಗಿದೆ. ಮಳೆ ಬಿಡುತ್ತಾ ಏನೋ ಗೊತ್ತಿಲ್ಲ, ನೋಡ್ಬೇಕು. ಮಳೆ ಬಿಟ್ಟರೆ ನೆಡೋದು. ಈಗ ನಾವು ಬುಟ್ಟಿನಲ್ಲಿ ಗಿಡನ ಹಾಕ್ಕೊಂಡು ಕೆಳಗಡೆ ತಗೊಂಡೋಗ್ತೀವಿ. ಯಾಕಂದರೆ ಕೆಳಗಡೆವರೆಗೂ ಕಾರ್ ಹೋಗೋದಿಲ್ಲ. ಮಳೆ ಬಂದಿರೋದ್ರಿಂದ ಸ್ವಲ್ಪ ಎಲ್ಲ ಕೆಳಗಡೆ ಎಲ್ಲ ಫುಲ್ಲು ಹೂದ್ಲಾದಂಗೆ ಆಗಿದೆ. ಕಾರ್ ಹೋದರೆ ಹೋಗಿತ್ತು. ಹಾಗಾಗಿ ನಾವು ಇಲ್ಲಿಂದ ತಗೊಂಡೋಗ್ತೀವಿ. ಒಂದು ಬುಟ್ಟಿಗೆ ಒಂದು ಇಪ್ಪತ್ತೈದು ಇಪ್ಪತ್ತೈದು ಗಿಡ ಹೀಗೆ ಹಾಕ್ಕೊಂಡು ಹೋಗ್ತೀವಿ. ಅಂದರೆ ಅಲ್ಲಿ ಇಳಿಸ್ಲಿಕ್ಕೆ ಸುಲಭ ಆಗುತ್ತೆ, ಜಾಸ್ತಿನೂ ಹಾಕ್ಬೋದು. ನೋಡಿ, ಇಲ್ಲಿ ಹೋಗ್ಬೇಕು, ಇಲ್ಲಿ ಕೆಳಗಡೆ ಹೋಗ್ಬೇಕಾಗತ್ತೆ. ಕಾರ್ ಇಲ್ಲಿಂದ ಮುಂದೆ ಪಾಸ್ ಆಗೋದಿಲ್ಲ, ಸ್ವಲ್ಪ ಎಲ್ಲ ಗೊಚ್ಚೆ ಟೈಪ್ ಆಗಿಬಿಟ್ಟಿದೆ. ಆಲ್ಮೋಸ್ಟ್ ಅನ್ಲೋಡ್ ಆಗ್ತಾ ಬಂತು. ಇನ್ನೇನೊಂದು ಐವತ್ತು ಎಪ್ಪತ್ತು ಗಿಡ ಇರ್ಬೋದು ಅಷ್ಟೇ. ಇನ್ನೊಂದು ಎರಡು ಟ್ರಿಪ್ ಅಂದರೆ ಮುಗಿಯುತ್ತೆ. ಕಾರು ಟಾರ್ಪಲ್ ಹಾಕಿದ್ದೆ, ಆದರೆ ಟಾರ್ಪಲ್ ಸ್ವಲ್ಪ ಚಿಕ್ಕದಾಯಿತು. ಹಾಗಾಗಿ ಸೈಡೆಲ್ಲ ಗಿಡ ಜೋಡಿಸಿದ್ದಾರೆ, ಎಲ್ಲ ಮಣ್ಣಾಗ್ಬಿಟ್ಟಿದೆ. ಇನ್ನು ಕಾರ್ ಕ್ಲೀನ್ ಮಾಡೋದೊಂದು ಕೆಲಸ ಇದೆ. ಇನ್ನೊಂದು ಸಲ ಮನೆಯಲ್ಲೇ ಸಣ್ಣಕ್ಕೆ ವಾಶ್ ಮಾಡಿದರೆ ಸಹಿ. ಸ್ನೇಹಿತರೆ, ನಾನೀಗ ಕಾಳುಮೆಣಸಿನ ಗಿಡ ಎಲ್ಲ ಇಳಿಸಿ ಮತ್ತೀಗ ನಾನು ಗೊಬ್ಬರ ಹಾಕೊಂಡು ಬಂದೆ. ಕಾಳುಮೆಣಸಿನ ಗಿಡ ಎಲ್ಲ ಆಲ್ಮೋಸ್ಟ್ ಎಲ್ಲ ತಗೊಂಡೋಗಿ ಕೆಳಗಡೆ ಇಟ್ಟರು. ಈಗ ನಾನು ಕಾಳುಮೆಣಸಿಗೆ ಸ್ವಲ್ಪ ಒಂದು ಅರ್ಧ ಮುಕ್ಕಾಲು ಕೆ ಜಿ ಆಗಷ್ಟು ಸಾವಯವ ಗೊಬ್ಬರ ಒಂದು ಕೆ ಜಿವರೆಗೂ ಹಾಕ್ಬೋದು. ನಾನು ಒಂದು ಕೆ ಜಿವರೆಗೆ ಸಾವಯವ ಗೊಬ್ಬರ ಯಾವ್ದಾರು ಹಾಕಿ ನೆಡಬೇಕು ಅಂತ. ಈಗ ಸಾಧಾರಣ ಮಳೆ ಜಾಸ್ತಿ ಇರೋದ್ರಿಂದ ಕೊಟ್ಟಿಗೆ ಗೊಬ್ಬರ ಎಲ್ಲ ಅಷ್ಟು ಬೇಗ ಸಿಗಲ್ಲ. ಹಾಗಾಗಿ ನಾನೀಗ ಅನ್ನಪೂರ್ಣ ಅಂತ ಬರುತ್ತೆ ಗೊಬ್ಬರ, ನೀವು ಯಾವ್ದು ಬೇಕಾದ್ರೆ ಸಾವಯವ ಗೊಬ್ಬರ ಹಾಕಿ, ತೊಂದರೆ ಇಲ್ಲ. ನಾನಿಲ್ಲಿ ಸ್ವಲ್ಪ ನನಗೆ ಸಿಕ್ಕಿದ್ದು ಒಳ್ಳೆ ಸ್ವಲ್ಪ ಇದ್ದಿದ್ರಲ್ಲಿ ಒಳ್ಳೆ ಗೊಬ್ಬರ ಅನ್ನಪೂರ್ಣ ಅಂತ ಇದೆ, ಅದನ್ನು ಹಾಕಿ ನಾನು ನೆಡ್ತಾ ಇದ್ದೀನಿ. ನೋಡಿ, ಇದು ಅನ್ನಪೂರ್ಣ, ಇದು ಮೂವತ್ತು ಕೆ ಜಿ ಬ್ಯಾಗ್. ಇದು ಆರಾಮಲ್ಲಿ ಒಬ್ಬೊಬ್ಬರು ಕ್ಯಾರಿ ಮಾಡಲಿಕ್ಕೆಲ್ಲ ತುಂಬ ಸುಲಭ ಆಗುತ್ತೆ. ಕೆಲವು ಬ್ಯಾಗುಗಳು ನಲವತ್ತು ಐವತ್ತು ಕೆ ಜಿ ಇದ್ದಾಗ ಸ್ವಲ್ಪ ಒಬ್ಬರಿಗೆ ಹೆವಿ ಅನಿಸುತ್ತೆ. ಇದು ಮೂವತ್ತು ಕೆ ಜಿ ಬ್ಯಾಗ್ ಮಾಡಿದ್ದಾರೆ, ಸ್ವಲ್ಪ ಕ್ಯಾರಿ ಮಾಡಲಿಕ್ಕೆ ಈಸಿ ಇದೆ. ಸ್ವಲ್ಪ ರೇಟ್ ಜಾಸ್ತಿ ಬೇರೆ ಗೊಬ್ಬರ ಹೋಲಿಸಿದ್ರೆ. ನನಗೇನು ಇದ್ರ ಜೊತೆ ಒಂದೊಂದು ಕೆ ಜಿ ಅರ್ಧ ಅರ್ಧ ಮುಕ್ಕಾಲು ಕೆ ಜಿ ಹಾಕಲಿಕ್ಕೆ ಏನು ಭಾರಿ ಗೊಬ್ಬರ ಬೇಡ, ಒಂದು ಐದು ಬ್ಯಾಗು ಆರು ಬ್ಯಾಗ್ ಇದ್ದರೆ ಸಾಕಾಗತ್ತೆ.
ಮಳೆ ಬರ್ತಾ ಇದೆ ಈಗ ಸ್ವಲ್ಪ. ನೋಡಿ, ಮಳೆ ಬರ್ತಾ ಇದೆ ಈಗ ಸ್ವಲ್ಪ. ಈಗ ಒಂದು ಎರಡು ಬ್ಯಾಗ್ ಹೊತ್ಕೊಂಡು ಹೋದ್ರು. ಈ ಮಳೆ ಕಡಿಮೆ ಆದರೆ ಇದಿಷ್ಟು ಬ್ಯಾಗ್ ತಗೊಂಡು ಕೆಳಗಡೆ ಹಾಕಿ ಈಗ ನೆಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಸ್ವಲ್ಪ ಚಿಗುರು ಗುಟ್ಟ ಎಲ್ಲ ನಿಲ್ಲಿಸ್ಲಿಕ್ಕಿದೆ, ಮೊನ್ನೆ ಕಡ್ದಾಕಿ ತೋರಿಸಿದ್ನಲ್ಲ, ಅದೆಲ್ಲ ನಿಲ್ಲಿಸ್ಕೊಂಡು ನಾವು ನೆಡ್ಲಿಕ್ಕೆ ಶುರು ಮಾಡ್ತೀವಿ. ನಿಮಗೆ ಆ ಕಾಳುಮೆಣಸು ನೆಡೋದ್ರ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಅದ್ರ ಬಗ್ಗೆ ಡೀಟೇಲ್ಸ್ ನಾನು ನೆಡುವಾಗ ಕೊಡ್ತೀನಿ. ವೀಕ್ಷಕರೇ, ಇವತ್ತು ಸಿಕ್ಕಾಪಟ್ಟೆ ಮಳೆ, ಹಾಗಾಗಿ ನಾನು ನೆಡೋದು ಇವತ್ತು ಕ್ಯಾನ್ಸಲ್ ಮಾಡಿದ್ದೀನಿ. ಗಿಡ ಎಲ್ಲ ಕೆಳಗಡೆ ಇಟ್ಟಿದ್ದೀವಿ, ನಾಳೆ ನೆಡ್ತೀವಿ. ನಾಳೆ ನೆಟ್ಟಾಗ ನಿಮಗೆ ಅದ್ರ ಬಗ್ಗೆ ಒಂದು ಚಿಕ್ಕದಾಗಿ ಅಪ್ಡೇಟ್ ಕೊಡ್ತೀನಿ. ಇವತ್ತು ಬೇರೆ ಕೆಲಸ ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಬಾಯ್ ಸ್ನೇಹಿತರೆ.